ಲಗ್ನ ಮಾಡಿದ್ಗಳೇ ಕುಡಿದು ಬರೋದು, ದಿನ ಹೆಂಡತಿ ಹೊಡ್ಯಾಕ ಹೊಡ್ಯೋದು. 2 ವರ್ಷ ಹೊಡೆಸ್ಕೊಂಡ್ಲಕ್ಕಿ ಹೆಣ್ಮಗಳು, ಭಾಳ ಗಟ್ಟಿ ಹೆಣ್ಮಗಳಕ್ಕಿ. ದಿನ ಕುಡಿದು ಬರವ, ಹೆಂಡತಿ ಕೂಡ ಜಗಳ ತೆಗ್ಯಾವ, ಹೊಡ್ಯದೆ ಹೊಡ್ಯದೆ 2 ವರ್ಷ ಹೊಡಿಸ್ಕೊಂಡ್ಲು ಹೆಣ್ಮಗಳು. ಮುಂದೆ 2 ವರ್ಷದ ಮ್ಯಾಗ ಇದ್ರ ಆಳಿ ಚಾಳಿ ಎಲ್ಲ ತಿಳಿದು ಪ್ಲೇಟ್ ತಿರುಗಿಬಿಡ್ತು. ಇದು ಕುಡಿದು ಬರೋದು, ಅಕ್ಕಿ ಹೊಡ್ಯಕ್ಕೆ ಮನ್ಯಾಗ ಹಾಕಿ. ಇದು ಕುಡಿದು ಬರೋದು, ಇದು ದಾರ್ಯಾಗ ಬರೋದಕ್ಕೆ ಅನ್ನುಗಳೇ ಹಂಗೆ ಎದೆ ಮೇಲೆ ಹಂಗಿಡ ತೊಗೊಂಡು ಹೋದಕ್ಕಿನ ಒಳಗೆ ಕಟ್ಟೋದು ಒಂದೇ ಸ್ವಾನಿ. ಪ್ಲೇಟ್ ತಿರುಗಿ ಬಿಡ್ತು. ಇದ್ರ ಕೈಯಾಗ ಹೊಡೆಸ್ಕೊಂಡು ಹೊಡೆಸ್ಕೊಂಡು ಅದು ಈಗ ಸಾಯ್ಲಿ ಆಗ ಸಾಯ್ಲಿ ಅನ್ನಂಗೆ ಆಗಿತ್ತು. ಆಕಿನ ಜಗಳ ನಮ್ಮ ಊರಾಗ ಇನ್ನ ಅದಾಳ್ರಿ ಆಕಿ ಹೆಣ್ಮಗಳು. ಆಕಿ ಎಟ್ಟು ಬೆರಿಕಿದ್ಲು ಅಂತ ಹೇಳ್ತೀನಿ ನಿಮ್ಗೆ. ನಮ್ಮ ಊರಾಗ ನ್ಯಾಯ ಮಾಡೋ ಗೌಡ ಆಕಿ ಹಿಂಗೆ ಹೊಂಟ್ಲಂದ್ರೆ ಮನೆಗೆ ಹೋಗಿದ್ದೆ ಎದ್ದು ಹಿಂದಾಸಿ. ಅಷ್ಟು ಹೆಣ್ಮಗಳು ಅಷ್ಟು ಸ್ಟ್ರಾಂಗ್ ಇದ್ಲು. ಅಂಥಕ್ಕಿ ಕೈಯಾಗ ಒಮ್ಮೆ ನಾ ಸಿಕ್ಕಿಬಿಟ್ಟೆ. ಪುರಾಣ ಮುಗಿಸ್ಕೊಂಡು ಸುಟ್ಕೇಸ್ ತೊಗೊಂಡು ಎದೆ ಬಸ್ ಸ್ಟ್ಯಾಂಡ್ನಾಗ ಇಳ್ಯಾಕತ್ತಿದ್ದೆ, ಗಂಡಗೆ ಹೊಡ್ಯಾಕತ್ತಿದ್ಲು. ನಮ್ಮ ಊರಾಗ ಸುಬ್ಬರ್ಬಾತಿದ್ದಂಗೆ ಅವ್ರ ಜಗಳ ಯಾರೂ ತಲೆ ಕೆಡಿಸ್ಕೊಂತಿದ್ದಿಲ್ಲ. ಆಕಿ ಹೊಡ್ಯಾಕತ್ಲ ಅಂದ್ರೆ ಚಲೋ ಚಲೋ ಮಂದಿಯೆಲ್ಲ ಮನೆಗೆ ಹೊಕ್ಕಿದ್ರು. ಅಂಥಕ್ಕಿ ಕೈಯಾಗ ಒಮ್ಮೆ ಸಿಕ್ಕಿಬಿಟ್ಟೆ, ನಾ ಸಿಕ್ಕಿಬಿಟ್ಟೆ. ಸುಟ್ಕೇಸ್ ತೊಗೊಂಡು ಇಳ್ಯೋದಕ್ಕೆ ಆಕಿ ನೋಡೋದಕ್ಕೆ ಏ ಸ್ವಾಮಿ ಅಂದ್ಲ ನನಗೆ. ಇವತ್ತಿನವರೆಗೆ ಜೀವನದಾಗ ಏ ಸ್ವಾಮಿ ಅಂದಕ್ಕೆ ಆಕಿ ಒಬ್ಬೇಕೆ ನನಗೆ. ಏನು ಮುಂದೆ ಹತ್ತಾರ ಬಿಡ್ತಾರ ಗೊತ್ತಿಲ್ಲ, ಈಗಂತೂ ಇಟ್ಟು 33 ವರ್ಷನಾಗ ಆಕಿ ಒಬ್ಬೇಕೆ ನನಗೆ ಅಂದಕ್ಕೆ. ಏ ಸ್ವಾಮಿ ಅಂದ್ಲು. ನಾ ಅಂದ್ಯ ಮುಗಿತಪ್ಪು ನನ್ನ ಕತೆ ಮುಗೀತಂದೆ. ಸುಟ್ಗೆ ಸಿಟ್ಟು ಹಿಂಗೆ ಹೋಗಿ ಕೈ ಕಟ್ಟಿ ನಿಂತೆ. ಗಂಡನ ಏನು ಬುಡಕಿಟ್ಟು ಹೊಡ್ಯಾಕತ್ತಿದ್ಲಲ್ಲ, ತೊಗೊಂಡು ಹೆಡ್ಡಿಕಿನ ಚೆಂಡು ತೊಗೊಂಡು ನನ್ನ ಕಾಲ ಮ್ಯಾಗೆ ಇಟ್ಲು. ಇದ್ರ ಹೆಣ ಎತ್ಲಿ ಇವತ್ತಿಲಿಂದ ನನ್ನ ಗಂಡ ಅಲ್ಲಿದ್ದು, ಇದನ್ನ ತೊಗೊಂಡು ನೀನು ಹಂಪ್ ಹರ್ಕೊಂಡು ಹೋಗಿಬಿಡು ಅಂದ್ಲು ನನಗೆ. ನಾ ಅಂದ್ಯ, ಯವ್ವ ಪುರಾಣಕ್ಕೆ ಹೋದಲ್ಲಿ ಮಂದಿ ಊಟಕ್ಕೆ ಕೊಡುತನ ಊಟಿಲ್ಲ, ನಂದ ಇಟ್ಟು ಗಂಭೀರ ಪರಿಸ್ಥಿತಿ ನಂದೈತಿ, ಇದನ್ನು ತೊಗೊಂಡು ನಾ ಏನು ಮಾಡಲಿ ಯವ್ವ ಅಂದೆಲ್ಲ. ಇಲ್ಲ ನನಗೇನೂ ಗೊತ್ತಿಲ್ಲ, ಇವತ್ತಿಲಿಂದ ಒಟ್ಟು ನಿನಗೆ ಮುಟ್ಟಿ ಬಿಟ್ಟತ್ತಿದು, ಇದು ನಿನ್ನ ಹೆಣ, ನಿಂದೊಂದು ಇವಂದೊಂದು ಹೆಣ ಸತ್ರ ಅಲ್ಲೇ ಮಣ್ಣು ಮಾಡತ್ತೇಳು, ನೀ ಒಟ್ಟು ಊರಿಗೆ ಬರಬೇಡತ್ತಾಳ ನನಗೆ. ಬರ್ತೀಯನೋ ಬಸವ ಅಂದೆ ಅವಂಗ. ಅವ ಹೊಡೆತದ ತ್ರಾಸಿಗನ್ನೋ ಏನೋ, ಏ ಬಂದೇ ಬಿಡ್ತೀನಿ ಅಂತ ಎದ್ದು ಹೊಂಟೇ ಬಿಟ್ಟ ನಾನು ಸುಟ್ಕೇಸ್ ತೊಗೊಂಡು ಮುಂದೆ ಮುಂದೆ. ನಾ ಅಂದ್ಯ ಇದು ಏನೋ ಜೋಡ್ ಆತಪ್ಪ ನನಗೊಂದು ಅಂಥೇಳಿ. ಮರುದಿವ್ಸ ಪುರಾಣ ಇತ್ತು, ಪುರಾಣಕ್ಕೆ ರೆಡಿ ಆದೆ ನಸಿನ್ಯಾಗ. ಮುಂಜಾನೆ ಎದ್ದು ಜಳಕ ಮಾಡ್ದ, ವಿಭೂತಿ ಹಚ್ಕೊಂಡ, ದೋತ್ರ ಉಟ್ಕೊಂಡ, ಸುಟ್ಕೇಸ್ ತೊಗೊಂಡು ಬಸ್ನ್ಯಾಗ ಹೋಗವ, ಸೀಟ್ ಹಿಡಿಯವ, ನೀರು ತೊಗೊಂಬರವ, ಅಟ್ಟು ಕಾಳಜಿ ಮಾಡವ ನನಗೆ. ನನಗೆ ಗೊತ್ತಿಲ್ಲ, ಇನ್ನ ರಾತ್ರಿ ಅವನು ಬರ್ತಿ ಹೆಂಗದತ್ ನನಗೇನು ಗೊತ್ತಾ. ನಾ ಅಂದ್ಯ ಇದೇ ಪಾಡೈತಿ, ಹೆಂಡ್ತಿನೇ ಬೆರಿಕೈತಿ, ಕಂಡಪಟ್ಟಿ ಬೆರಿಕೈತಪ್ಪ ಹೆಂಡ್ತಿ ಅಂತ ನಾ ಅಂದೆ. ಪುರಾಣಕ್ಕೆ ಹೋದಿ. ಪುರಾಣ 7ಕ್ಕೆ ಚಾಲುವಾಗಿ 8:30ಗೆ ಪುರಾಣ ಮಂಗಲಾತು. ಎಲ್ಲ ಮುಗೀತು. ಮುಗಿದುಗಳೇನೆ ಮುತ್ಯ ಅಂದ, ಯಾಕಪ್ಪ ಮತ್ತು ಇಟ್ಟೋತನ ನಾ ಹೇಳ್ದಂಗೆ ನೀ ಹೇಳ್ದಂಗೆ ನಾ ಕೇಳೀನಿ, ಇನ್ನು ಮುಂದೆ ನಾ ಹೇಳ್ದಂಗೆ ನೀ ಕೇಳಬೇಕು ಅಂದ. ಏನು ಬಸವ ಅಂದೆ. 300 ರೂಪಾಯಿ ಕೊಡು ಅಂದ. ಯಾಕೋ ಅಂದೆ ನಾ. ಎದಕ್ಕೆ ಏನು ಕೇಳಬೇಡ, ಒಟ್ಟು ನೀ 300 ರೂಪಾಯಿ ಕೊಡ್ತೀಯ ಇಲ್ಲ ಅಂದ. ನಾ ಬ್ಯಾಡೋ ಬಸವ, ನಿನಗೆ ಕೊಡಕ್ಕೆ ಅಂಜಿಕೆ ಬಂದಿಲ್ಲ, ಊರಾಗದಲ್ಲ ಅಲ್ಲಿ ಚಾಮುಂಡೇಶ್ವರಿ ನನಗೆ ಕಡದು ಊರ ಅಗಸಿಗೆ ಹಾಕ್ತಾಳೋ ಬ್ಯಾಡೋ ಅಂತ ನಾನು. ಮತ್ತು ಅವಂಗ ಏನಾರ ನಾನು ಬಿಡ್ತಾಳಂದ್ರೆ ಆಕೆ ಹೆಣ್ಮಗಳು. ಬ್ಯಾಡೋ ಬಸವ ಅಂದೆ. ನೀ ಕೊಡ್ತೀಯ ಅನ್ ಕಮಿಟಿಯವ್ರ ಮುಂದೆ ಹೇಳಿ ಅಂದ. ಅಂಜಿ ಕೇಸಿ 300 ರೂಪಾಯಿ ಕೊಟ್ಟೆ. 9ಕ್ಕೆ ಹೋದವ ಎಷ್ಟೊತ್ತಿಗೆ ಬರ್ಬೇಕು ಅವ ರೂಮಿಗೆ?
ನುಸಿನ್ಯಾಗ 3ಕ್ಕೆ ಬಂದ. ಆಕಿ ಊಟ ಕಳಿಸಿದ ಹೆಣ್ಮಳ್ನ ಇಟ್ಟೊತ್ನ್ಯಾಗ ನೆನೆಸ್ಬೇಕ್ರಿ ತಾಯಿನ. ಆಕಿ ನನ್ನ ಜಗತ್ನ್ಯಾಗ ಅಂಥವ್ರು ನನ್ನ ಕಣ್ಣಿಗೆ ಸೀಮೆ ಕಾಣಬಾರ್ದು. 4 ಮಂದಿ ಅದೀವಿ, 3 ಚಪಾತಿ, ಇಟ್ಟೆ ಆಲೂಗಡ್ಡೆ ಪಲ್ಯ, ಇಟ್ಟೆ ಅನ್ನ ಕಳಿಸ್ಯಾಳ ನಮ್ಮವ್ವ. ಅವನ ಸಂಬಂಧ ಊಟ ಬಿಟ್ಟು ಕೂತೀವಿ ನಾವು. ಅವ ಈ ಗಾಡಿಗೊಮ್ಮೆ ಹಾಯ್ಕೋತ ಆ ಗಾಡಿಗೊಮ್ಮೆ ಹಾಯ್ಕೋತ ನುಸ್ಸಿನ್ಯಾಗ 3:30ಗೆ ಬಂದ. ನಾವೇ ಹೋಗಿ ನಾಗಣ್ಣ ನಾನು ಇಬ್ಬರು ಹಿಡ್ಕೊಂಬಂದು ರೂಮ್ನ್ಯಾಗ ಕುಂದಿರ್ಸಿದ್ವಿ. ಫುಲ್ ನಿಷೇಧಾಗದನ, ಕಣ್ಣು ಹಿಂಗೆ ತಾರ ಹಿಡ್ದಾನ. ಮುತ್ಯ ಅಂದ. ಯಾಕೋ ಅಂದೆ. ಊಟ ಅಂದ. ಅನ್ನ ಮತ್ತು ಕಳಿಸಿದ್ದೆ 3 ಚಪಾತಿ ಕಳಿಸ್ಯಾಳ, ಅವನ ಮುಂದೆ ಇಟ್ಟೇವಿ. ಹಿಂಗೆ ಒಂದೇ ದವಡ್ಯಾಗ ತುರುಕಿ ಬಿಟ್ಟ 3 ಕಲಾಸೆ. ನೀವು ಸಿಟ್ಯಾನ ಮಂದಿ ಭಾಳ ಉಣಲ್ರಿ ನೀವು. ನಮ್ಮ ಕಡೆ ಬರ್ರಿ ನೀವು ಹಳ್ಳ್ಯಾಗ. ನೀವೇನು ಹೊಸು ಮಂದಿ ಅದಿರಲ್ಲ, ಹೊಸು ಮಂದಿ ಮಾಡಿದ್ದು ಒಬ್ಬನೇ ನಾಷ್ಟ ಮಾಡ್ತಾನೆ ನಮ್ಮಲ್ಲಿ. ಇವು ನೀವು ಸಿಟ್ಯಾನ ಮಂದಿ ಭಾಳ ಸೋಗ್ಸಿ. ನೀವು ಒಂದು ಇಡ್ಲಿ ತಿನ್ನೋದು ಸಾಕು, ಆಯಾಸ ಆಕತ್ ಬ್ಯಾಡ ತಿನ್ನು. ಹಳ್ಳ್ಯಾಗ 9 ಇಡ್ಲಿ ತಿಂದ್ರು ತೊಂಬರವ ನಾಸ್ತಿ ಏನು ತೊಂಬ ನೀ ತೊಂಬ ನೀಡತ್ತಾವ. ನಮ್ಮ ಕಡೆ ನೀವು ಗೊತ್ತಿಲ್ಲ. ನೀವು ಇಷ್ಟು ಮಂದಿ ಕುಂತಿರ್ಲ, ಕರೆ ಹೇಳ್ರಿ, ನಿಮ್ಮ ಮನ್ಯಾಗ ನೀವು ಏಸು ರೊಟ್ಟಿ ಮಾಡ್ತೀರಿ ಹೊಸು ಮಂದಿ? ಎಣಿಸಿ ಗಂಡಗೆ 2, ತಮಗೆ 2, ಮಕ್ಕಳಿಗೆ 2, 9 ರೊಟ್ಟಿ ನಿಮ್ಮ ಮನ್ಯಾಗ. ಬರ್ರಿ ನಮ್ಮ ಮೂರು ಕಡೆ ಒಬ್ಬ ಬೇಕು ಹೆಣ್ಮಳು 5-5 ಸಲಿಗೆ ರೊಟ್ಟಿ ಬಡಿಬೇಕು, ಇಟ್ಟತ್ರ ರೊಟ್ಟಿ ಬಡಿಬೇಕು ಹೆಣ್ಮಳು. ಆ ನಮ್ಮೂರ ಕಡೆ ಬಡದ್ರಂದ್ರೆ ನಿಮ್ಮ ಜಾತ್ರೆನೇ ಮುಗಿದು ಬಿಡ್ತದ. ಅದ್ರ ಹೊಸು ಮಂದಿ ದಿನದ ಊಟದಾಗ. ಹಳ್ಳ್ಯಾಗ ಕಂಡಪಟ್ಟಿ ಉಣ್ತಾವ, ಚಲೋ ದುಡಿತಾವ, ಚಲೋ ಉಣ್ತಾವ. 3 ಹಿಂಗೆ ಮುರಿದು ಬಿಟ್ಟ ಮುಂದೆ ಈ ಅನ್ನಿತ್ತು, ಅನ್ನನ ನುಂಗಿದ, ಕೈ ತಕೊಂಡ. ನಾವು ಉಪಾಸ, ನಾವು 3 ಮಂದಿ. ಮುತ್ಯ ನಾ ಕಾಟದ ಮ್ಯಾಗ ಮಕ್ಕೋತೀನಿ ಅಂದ. ಅವರು ಕೊಡದೆ ಒಂದು ಕಾಟ ಕೊಟ್ಟಾರ ನನಗೆ. ಆಯ್ತಪ್ಪ ಮತ್ತು ಕರ್ಕೊಂಬಂದು ತಪ್ಪಿಗೆ ಮಕ್ಕೋ ಅಂತೇಳಿ ಅವ್ನ ಕಾಟದ ಮ್ಯಾಗ ಮನುಷ್ಯ ನಾನು ನಾಗಣ್ಣ ನಾನು ತೆಳಗೆ ಮಕ್ಕೊಂಡೆ. ಮರುದಿವ್ಸ ಮುಂಜಾನೆ ಎದ್ದ, ರಾತ್ರಿ ಹಂಗೆ ಮಾಡ್ಯಾನ. ಮುಂಜಾನೆ ಎದ್ದು ಕೈ ಕಟ್ಟಿ ಮುತ್ಯ ಸೇವಾ ಮಾಡ್ಲೇನು ಅಂದ. ನಾ ಅಂದ್ಯ, ಹಗಲೊತ್ನ್ಯಾಗ ಮಾಡಿ ರಾತ್ರಿ ನಾ ಮಾಡೋದು ಎದಕ್ಕೆ ಕರ್ಮೋ ಯಪ್ಪ ನಿಂದು. ಮುಂದೆ 6 ತಿಂಗಳು ಹೋಯ್ತು ಹೋಯ್ತು, ಸಣ್ಣಗೆ ಚಟ ಬಿಟ್ಟ, ಪ್ರವಚನ ಮಾಡಾಕತ್ತ. ಮುಂದೆ ಏನನ್ನಾಕತ್ರ ಮಂದಿ ನನಗೆ ಪ್ರವಚನಕ್ಕೆ ಹೋದಲ್ಲಿ, ನೀವು ಊರಿಗೆ ಹೋಗ್ಬಿಡ್ರಿ, ನಿಮ್ಮ ಸೇವಾ ಮರಿನೇ ಚಂದ ಹೇಳ್ತದ ಅನ್ನಕತ್ರು. ನಾ ಅಂದ್ಯ, ಯಾಕ ನನ್ನ ಬಾಯಾಗ ಮಣ್ಣು ಕೊಡಂಗೆ ಕಾಣಿಸ್ತಾ ನೀವು ಅಂತೇಳಿ ಎಲ್ಲ ಬಿಟ್ಟನ್ರಿ. ಎಲ್ಲ ಬಿಟ್ಟು ಸುದ್ದ ಆದಗಳೇ ಯಾರ ಹೆಂಡತಿಗೆ ಫೋನ್ ಹಚ್ಚಿದ್ರು. ರಾತ್ರಿ ಪುರಾಣದಾಗ ಕುಂತಿದ್ದೆ, ನನಗೆ ಫೋನ್ ಹಚ್ಚಿದ್ಲು. ಸ್ವಾಮಿ ಅಂದ್ಲು. ನನಗೆ ಗೊತ್ತಾ ಆಕೆ ಸ್ವಾಮಿ ಅನ್ನಕಿನಾಗ ಆಕೆ ಹೋಗ್ಬೇಕು ನನಗೆ. ಯವ್ವ ಅಂದೆ. ಮುಂಜಾನೆ ಹೊತ್ತು ಹೊಂಡುದ್ರಾಗ ನನ್ನ ಗಂಡ ಚಲೋ ಆಗ್ಯಾನಂತ ಕರ್ಕೊಂಬಂದು ನಿನ್ನ ಹಣೆ ಬರ ಚಂದದ. ಇಲ್ಲ ನೀ ಎಲ್ಲದಿ ಪುರಾಣಕ್ಕೆ ಅಲ್ಲೇ 4 ಕ್ರೋಸರ್ ತವ್ರ ಮನ್ಯಾನ ಕ್ರೋಸರ್ ಬಡ್ಡಿಗೆ ಕೊಡ್ಲಿ ರೆಡಿನೇ ಆಗ್ಯಾವ, ಬಾ ಅಂದ್ರೆ ಬಂದೇ ಬಿಡ್ತೀನಿ ಅಂದ್ಲು. ನಾ ಅಂದೆ, ಯವ್ವ ಕಾಲು ಹಿಡ್ಕೋತೀನಿ, ನಾವು ಏನು ಮಾಡ್ಬೇಡ ಸುಮ್ಮ ಬರ್ತೀನಿ ಅಂತೇಳಿ ಬಂದೆ. ಬರೋದ್ರಾಗೆ ಮುಂಜಾನೆ ಎದ್ದು ಮಂದಿ ಕೂಡಿಸ್ಬಿಟ್ಟಾಳ ಊರಾಗ. ಇವ ಗಾಡ್ಯಾಗ ಬರೋ ಮುಂದಾಗ ಬರ್ರಿ ನೀವು ಅಂಜಬೇಡ್ರಿ, ಯಾ ಮಠ ಯಾ ಹೆಂಡತಿ ಯಾ ಮಕ್ಕಳು ಅಂತ ನೀವ ರಾತ್ರಿ ಬೆಳತಾನ ಅಂದಾನ. ಮುಂಜಾನೆ ಎದ್ದಕ್ಕೆ ನೋಡಿದ ಗುಳನೆ ಹಗುರಕ ನಾನು ಹಿಂದೆ ನಿಂತ ಸರಳ ಹೋಗೇ ಬಿಟ್ನಲ್ಲ ಹೆಂಡತಿಯಿಂದ. ಆಕಿ ಅಂತಾಳೆ ಹೆಣ್ಮಳು, ಏಯ್ ಅವಾಗ ಕುಡಿತಿದ್ದಿ ಮಿಕ್ಕಿದ್ದಿ ಹೋಗಿದ್ದಿ, ಈಗ ಯಾಕೆ ಸುದ್ದಾಗಿದೆ ಅತ್ತ, ಮಕ್ಕಳು ನಾನು ನೆನಪಿಗೆ ಬರಲಿಲ್ಲನು? ನಾ ಅಂದೆ, ಮತ್ತು ಅವತ್ತು ಕರ್ಕೊಂಡು ಹೋಗಂದಕ್ಕೆ ನೀನೇ ಇವತ್ತು ಬಾ ಅಂತಿದ್ದಿಲ್ಲ, ಅವತ್ತು ಕುಡಿತಿದ್ದ.
ಅವತ್ತು ಕುಡಿತಿದ್ದ, ಬೇಡಾಗಿದ್ದ, ಕಳ್ಸೀನಿ, ಈಗ ಸುದ್ದಾಗ್ಯಾನ. ಅವೇ ನಿನ್ನಂಗೆ ಸನ್ಯಾಸಿನ ಊರು ಅಡ್ಡಾಡಕ್ ಯಾಕ ಹ್ಯಾಂಗೆ ಕಾಣ್ತದ ನಿನಗತ್ತಾಳ ನನಗೆ. ಯಾಕ್ರಿ ಎಷ್ಟು ಮಜಾ ಇಲ್ಲ ಇದು? ಈಗ ನಿಮಗೆ ಹೇಳ್ತೀನಿ ನಾ ಒಂದು ಮಾತು, ನೀವು ಏನೂ ಬೇಡ, 4 ದಿವಸ ಶಿವಗಳು ಮಠದಾಗಿದ್ದು ನೀವು ಸೇವಾ ಮಾಡಂದ್ರೆ ಯಾರು ಮಾಡಂಗಿದ್ರಿ? ಏ ಹೋಗ ಯಪ್ಪ ಸ್ವಾಮಿ, ಸುಮ್ ಬಂದು ಮುಂಜಾನೆ ಬಂದು ಸಂಜೆಗೆ ಹೋಗಂದ್ರೆ ಹೋಗ್ತೀವಿ, ನೀ ಮನೆ ಬಟ್ಟ ಬಿಟ್ಟು ಹ್ಯಾಂಗಿರ್ಲಿ ಅಂತ. ಅವ ಇಟ್ಟೋತನ ಕಾರ್ನ್ಯಾಗ ಬೆಳ್ಳತನ ಪುರಾಣ ಹೇಳಿ ಅಗರ್ಕ ಹೋಗಿ ಹೆಂಡತಿ ಮಗ್ಗಲ್ ನಿಂತ. ಯಾವುದು ಕೆಟ್ಟಿರ್ತದ, ಕೆಟ್ಟ ಪ್ರಸಂಗದಾಗ ದೇವಸ್ಥಾನ ಮಠ ಮಂದಿರಗಳ ನೆನಪಾಗ್ತವೆ ವಿನಃ ಚಲೋ ಇದ್ದಾಗ ಏನೂ ನೆನಪಾಗಂಗಿಲ್ಲ. ರಂಗರಾಯ್ ಹೇಳ್ತಾನ, ಯವ್ವ ದೇವರು ಕೊಟ್ಟು ಮರ್ತಾನ ನನಗ, ದೇವರು ಕೊಟ್ಟು ಮರ್ತಾನ, ಯಾವ ದೇವರು ನನಗೆ ಬೇಡ, ನಿನ್ನದೇ ಒಂದು ದೇವಸ್ಥಾನ ಕಟ್ತೀನಿ ಅಂತಂದ್ರೆ ದಾನಮ್ಮ ತಾಯಿ ಹೇಳ್ತಾಳ, ನನ್ನ ದೇವಸ್ಥಾನ ಕಟ್ಟಬೇಡಪ್ಪ, ಶಿವನ ಮೂರ್ತಿ ಕಟ್ಟು, ಶಿವನ ದೇವಸ್ಥಾನ ಕಟ್ಟು, ಆ ದೇವಸ್ಥಾನಕ್ಕೆ ಪುನಃ ನಾನೇ ಬಂದು ನನ್ನ ಕೈಯಿಂದನೇ ಉದ್ಘಾಟನೆ ಮಾಡ್ತೀನಿ ಅಂತ ತಿಳ್ಕೊಂಡಂದಾಗ ಆವತ್ತಿನ ಕಾಲದೊಳಗೆ ಬಂಗಾರದ ಶಿವನ ಮೂರ್ತಿಯನ್ನು ಮಾಡಿ ಇವತ್ತಿಗೂ ಕೂಡ ಕೊಯಿಮತ್ತೂರ್ನ್ಯಾಗ ಐತಿ ಅಂತ ಪುರಾಣದೊಳಗೆ ಬರೀತಾರೆ. ಶರಣರು ಮಹಾತ್ಮರ ಲೀಲಾ ಹೇಳ್ಕೊಂತ ಹೋದಷ್ಟು ಅಸಾಮಾನ್ಯವಾಗಿರ್ತಕ್ಕಂಥ ಲೀಲೆಗಳು. ಶಿವಯೋಗಿಗಳೇನು ಸಾಮಾನ್ಯದವರೇನು? ಇವತ್ತೊಬ್ರು ಯಾರು ಹೇಳಾಕತ್ತಿದ್ರು ನನಗೆ, ನಿಮ್ಮ ಪುರಾಣದ ಮಧ್ಯದೊಳಗೆ ಶಿವಯೋಗಿಗಳ ಬಗ್ಗೆ ಹೇಳ್ರಿ ಅಂತ ತಿಳ್ಕೊಂಡು. ಅಥಣಿ ಶಿವಯೋಗಿಗಳು ಸಾಮಾನ್ಯದವರಲ್ಲ. ಶಿವಯೋಗಕ್ಕೆ ಆಧ್ಯಾತ್ಮಕ್ಕೆ ಬಂಗಾರದ ಕಿರೀಟ ಇದ್ದಂಗೆ ಅಥಣಿ ಮುರುಗೇಂದ್ರ ಶಿವಯೋಗಿಗಳು. ಬೀಳೂರದ ಜತ್ ತಾಲೂಕಿನ ಬೀಳೂರು ಅಂತ ಬರ್ತದ, ಬೀಳೂರದೊಳಗೆ ಅಲ್ಲಿ ಕೂಡ ಒಬ್ಬರು ಬಹಳ ದೊಡ್ಡ ಮಹಾತ್ಮರು ಗುರುಬಸು ಸ್ವಾಮಿಗಳು ಅಂತ ಆಗಿ ಹೋಗ್ತಾರೆ. ಅಥಣಿ ಶಿವಯೋಗಿಗಳು, ಬೀಳೂರು ಗುರುಬಸು ಸ್ವಾಮಿಗಳು, ಬಿದಿರಿ ಕುಮಾರ ಸ್ವಾಮಿಗಳು, ಇವರು ಬಹಳ ಚಲೋ ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯವನ್ನು ಉಟ್ಕೊಂಡವರು. ಮೂರೂ ಜನ ಭಾಳ ದೊಡ್ಡ ತಪಸ್ವಿಗಳೇ ಇವರು. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಿಮಗೆ, ಶಿವಯೋಗಿಗಳ ಶಕ್ತಿ ಎಂಥದ್ದಂತ. ಒಮ್ಮೆ ಬೀಳೂರಿನ ಮಠಕ್ಕೆ ಅಥಣಿ ಅಜ್ಜ ಅವ್ರು ಹೋಗಿರ್ತಾರೆ, ಶಿವಯೋಗಿಗಳು ಹೋಗಿರ್ತಾರೆ ಬೀಳೂರು ಮಠಕ್ಕೆ. ಬೀಳೂರು ಅಜ್ಜ ಅವರು ಬಹಳ ದೊಡ್ಡ ಅವರು ತಪಸ್ವಿಗಳೇ, ಅವ್ರೇನು ಸಾಮಾನ್ಯದವರಲ್ಲ. ಅಥಣಿ ಶಿವಯೋಗಿಗಳು ಹೋಗಿ ಲಿಂಗ ಪೂಜೆ ಮಾಡ್ಕೊಳ್ಳುವಂಥ ಪ್ರಸಂಗದೊಳಗೆ ಬೀಳೂರಪ್ಪಗಳು ಶಿಷ್ಯರೊಬ್ಬರು ಒಬ್ಬ ಹೆಣ್ಮಗಳಿಗೆ ದೆವ್ವ ಬಂದಿರ್ತೈತಿ. ಆ ಹೆಣ್ಮಗಳು ಬ್ರಹ್ಮ ರಾಕ್ಷಸ ಇರ್ತೈತೆ, ಅದು ತಗೊಂಡು ಬಂದು ಬೀಳೂರು ಅಜ್ಜಾರ ಬಲ್ಲಿ, ಯಪ್ಪ ಇದನ್ನು ಬಿಡಿಸ್ರಿ ಅಂತಂದುಗಳೇ ಅಜ್ಜವ್ರು ಅಂತಾರ, ಹೊಕ್ಕಿ ಇಲ್ಲ ಅಂದರೆ ಹೋಗಂಗಿಲ್ಲ ನಾನು. ಒಂದೊಂದು ಅಡಮುಟ್ಟು ದೇವ್ ಇರ್ತಾವ್ರಿ, ಹೊಕ್ಕಿ ಇಲ್ಲ ಅಂದ್ಗಳೇ ಹೋಗಂಗಿಲ್ಲ ಅಂತು ಶಿವಯೋಗಿಗಳಿಗೆ ಎದುರು ಮಾತಾಡಕತ್ತು. ನಿಮಗೆ ಹೇಳ್ತೀನಿ, ಬೆತ್ತ ತಗೊಂಡ್ರು, ಬೆತ್ತ ತಗೊಂಡ್ರು, ಬೆದರಿಸಿದ್ರು, ಏನು ಮಾಡಿದ್ರು ಸಹಿತ ಆ ದೆವ್ವ ಬಿಟ್ಟು ಹೊಕ್ಕಿನಿ ಅನ್ನೋದಕ್ಕಿನ ಬಾಯಾಗ ಬರಲಿಲ್ಲ. ಕೊನೆಗೆ ಅಥಣಿ ಶಿವಯೋಗಿಗಳ ಸೇವಾ ಮರಿ ಬೀಳೂರು ಅಜ್ಜರ್ನ ಕರಿಯಾಕ ಬರ್ತಾನ. ಯಪ್ಪ ಶಿವಯೋಗಿಗಳ ಪೂಜಾ ಮುಗ್ಯಾಕ ಬಂತು, ಪ್ರಸಾದ ಪಾದೋದಕವನ್ನು ತಗೊಳಕ ಬಾ ಅನ್ನಕತ್ತಾರ ಅಜ್ಜ ಅವರು ಅಂತಂದುಗಳೇ ಆ ದೆವ್ವ ಹೇಳ್ತದ, ಆ ಈಗ ಹೊಕ್ಕಿ ನೋಡು ಅಂತದು. ಬೀಳೂರು ಅಜ್ಜರ್ ಅಂತಾರ, ಏಯ್ ಇಟ್ಟೋತನ ಹೋಗಂಗಿಲ್ಲ ಅಂದ್ ಈಗ ಹೊಕ್ಕಿ ನಿಂತಿದ್ದು ಯಾಕೆ ಅಂತ ಕೇಳಿದ್ರು ಅವರು. ಅವಾಗ ಅದು ಹೇಳ್ತದ ದೆವ್ವ, ಯಪ್ಪ ಶಿವಯೋಗಿ ಹೆಸರಿಗೆ ಒಬ್ಬಂಗ ಜಗತ್ತಿನ್ಯಾಗ ನಾ ಅಂಜಿದ್ದು, ಉಳ್ಕಿದ್ ಯಾ ದೇವ್ರಿಗೆ ಅಂಜಿಲ್ಲ ಅಂತ ಹೇಳ್ತದದು.
ಎಂಥ ತಾಕತ್ರಿ ಇದು! ಮುರುಗೇಂದ್ರ ಶಿವಯೋಗಿಗಳ ಹೆಸರಿನೊಳಗೆ ಇಂಥ ತಾಕತ್ತೈತಂದ್ರೆ ಬೀಳೂರು ಅಜ್ಜಾರ ಅಂತಾರ, ಏನೋ ಯಪ್ಪ ಇದು, ಇಟತನ ಬೆತ್ತ ತಗೊಂಡೆ, ಕೈಯಾಗ ಬಡಗಿ ತಗೊಂಡೆ, ಕಣ್ಣು ಕಿಸದೆ ಹೋಗಂಗಿಲ್ಲ ಅಂತೈತಿ, ಶಿವಯೋಗಿಗಳ ಹೆಸರು ಹೇಳಿದ್ರೆ ಹೊಕ್ಕಿನಂತದಂದ್ರೆ ಇದು ಅಟ್ಟ ಮುಟ್ಟ ಬೆರಕಿ ದೇವು ಬಿಡು ಅಂತಾರ ಅವರು. ಪುರಾಣದೊಳಗೆ ಬರ್ತದೆ ಇದು, ಬೀಳೂರು ಅಜ್ಜಾರ ಪುರಾಣದೊಳಗೆ. ಶಿವಯೋಗಿಗಳು ಅಂತಂದ್ರೆ ಸಾಮಾನ್ಯದವರಲ್ಲ, ಅವ್ರ ಹೆಸರು ಕೇಳಿದರೆ ಜನ್ಮ ಪಾವನಾಗ್ಯಾವು ಅಂತಂದ್ರೆ ಅಂಥವ್ರು ಅಡ್ಡಾಡಿದ ನೆಲದಾಗ ನಾವು ಅದೀವಿ ಅಂತಂದ್ರೆ ನಾವೆಲ್ಲರೂ ಕೂಡ ಸುಕೃತ ಪುಣ್ಯ ಮಾಡಿದಂಥವ್ರೇ. ಮಾಡುವಂಥ ಸಂದರ್ಭದೊಳಗೆ ಸಾಯಂಕಾಲ 6 ಗಂಟೆಗೆ ದೇವಸ್ಥಾನದ ಬಾಗಿಲುಗಳನ್ನು ಬಂದ್ ಮಾಡಿಸ್ತಿರ್ತಾನೆ ರಾಜ. ಒಂದು ಶಾಸನವನ್ನು ನಿರ್ಮಾಣ ಮಾಡಿರ್ತಾನೆ, ಯಾರು ಪೂಜೆ ಮಾಡಬೇಕು, ಯಾರು ವಿಷ್ಣುವಿನನ್ನು ದರ್ಶನ ಮಾಡಬೇಕು, ವೈಷ್ಣವರಲ್ಲದೆ ಕೊರಳಾಗ ಜನಿವಾರ ಇಲ್ಲಾರ್ದವರನ್ನು ಬಿಟ್ಟರೆ ಯಾರೂ ಹೋಗಬಾರದು ಅಂತ ಒಂದು ಶಾಸನ ನಿರ್ಮಾಣ ಮಾಡಿದ್ದ ಮಹಾರಾಜ. ಕೊರಳಾಗ ಜನಿವಾರ ಇದ್ರೆ ಮಾತ್ರ ವಿಷ್ಣುವಿನನ್ನು ದರ್ಶನ ಮಾಡೋದು, ಇಲ್ಲ ಅಂದರೆ ವಿಷ್ಣುವಿನನ್ನು ದರ್ಶನ ಮಾಡಂಗಿಲ್ಲ ಅಂತ ಒಂದು ಶಾಸನ ಮಾಡಿದ್ದ. ಅದರ ಜೊತೆಗೆ 6 ಗಂಟೆಗೆ ಬಾಗಿಲು ಬಂದು ಅಂದ್ರೆ ಬಂದ್. ವಿಷ್ಣು ಕಂಚಿಗೆ ದಾನಮ್ಮ ಸೋಮಲಿಂಗರು ಬರುವುದರೊಳಗೆ 7 ಗಂಟೆ ಆಗಿತ್ತು. 7 ಗಂಟೆ ಆಗಿತ್ತು. ದೇವಸ್ಥಾನದ ಬಾಗಿಲನ್ನು ಕೀಲಿ ಹಾಕೊಂಡು ಪೂಜಾರಿಗಳ ಮನೆಗೆ ಹೋಗಿದ್ರು. ಸೋಮಲಿಂಗರಂತಾರ, ದಾನಮ್ಮ ವಿಷ್ಣುವಿನನ್ನು ನೋಡ್ಬೇಕಂತ ಬಂದೀವಿ, ದೇವಸ್ಥಾನ ಬಂದಾಗ್ಯದ, ಹೆಂಗೆ ಮಾಡೋದು ಅಂತಂದಾಗ ಅಲ್ಲಿದ್ದು ಒಬ್ಬ ಮನುಷ್ಯನ ಕೇಳ್ತಾರವರು, ಈ ದೇವಸ್ಥಾನ ಈ ಆಲಯದ ಬಾಗಿಲು ಎಷ್ಟೊತ್ತಿಗೆ ತೆಗೀತದಂದ್ರೆ ಬೆಳಗು ಮುಂಜಾನೆ 8 ಗಂಟೆಗೆ ತೆಗೀತದೆ. 8 ಗಂಟೆಗೆ ತೆಗೀತು ಅಂದ್ರೆ 10 ಗಂಟೆ ತನಕ ಸಾರ್ವಜನಿಕರಿಗೆ ಪ್ರವೇಶ ಇಲ್ಲ. 8:30ಗೆ ಪೂಜೆ ಆಗುತ್ತದ, 9 ಗಂಟೆಗೆ ಮಹಾರಾಜರು ಬರ್ತಾರ, 9 ಗಂಟೆಗೆ ಮಹಾರಾಜರ ಮಂಗಳಾರತಿ ಮುಗಿದ ಬಳಿಕ ಸಾರ್ವಜನಿಕರಿಗೆ ಪ್ರವೇಶ ಅಂತ ಹೇಳಿದರು. ಅವಾಗ ಆತ ಹೇಳ್ತಾನ, ಈ ದೇವಸ್ಥಾನದೊಳಗೆ ನಮ್ಮ ಮಹಾರಾಜ ಒಂದು ಶಾಸನವನ್ನು ನಿರ್ಮಾಣ ಮಾಡ್ಯಾನ. ಏನದು? ಲಿಂಗ ಶಿವದಾರ ಇದ್ದವರಿಗೆ ಪ್ರವೇಶ ಇಲ್ಲ, ಈ ದೇವಸ್ಥಾನದಾಗ ಹೋಗಬೇಕಾಗಿತ್ತು ಅಂತಂದ್ರೆ ಜನಿವಾರ ಹಾಕೊಂಡವ್ರು ಮಾತ್ರ ಹೋಗಬೇಕು ಅಂತ ತಿಳ್ಕೊಂಡು ಹೇಳ್ದ. ಅವಾಗ ಸೋಮಲಿಂಗರಂತಾರ, ಬೇಡ ಹೋಗ್ಬಿಡುನು, ಹೊಳ್ಳಿ ಹೋಗ್ಬಿಡುನು ಅಂತಂದಾಗ ಶರಣರ ಲೀಲಾ ಎಂಥದ್ದು ಅಂತಂದ್ರೆ ಸಂಜೆಯ ಹೊತ್ತಿನೊಳಗೆ 8, 8:30 ಗಂಟೆ ಆಗೋ ತನಕ ಆ ದೇವಸ್ಥಾನದ ಆಲಯದ ಮುಂದೆ ಕಾಯ್ದು ಮಹಾತ್ಮರ ಲೀಲಾ ಅಪೂರ್ಣವಾಗಿರ್ತಕ್ಕಂಥದ್ದು, ಎಷ್ಟು ಹೇಳಿದರೂ ಸಹಿತ ಪದಗಳಿಗೆ ಸಿಗಲಾರ್ದಂಥ ಬದುಕು ಮಹಾತ್ಮರದು, ಮಾತಿನೊಳಗೆ ವರ್ಣನೆಯನ್ನು ಮಾಡೋಕ್ಕಾಗಲಾರ್ದಂಥವ್ರು ಮಹಾತ್ಮರು. 8 ಗಂಟೆ ತನಕ ಹೊರಗೆ ನಿಂತಂಥವ್ರು 7 ಬಾಗಿಲುಗಳನ್ನು ದಾಟಿ ದೇವರ ಮುಂದೆ ನಿಲ್ಲುತ್ತಾರೆ ಸೋಮಲಿಂಗರು ದಾನಮ್ಮರು. ಆಶ್ಚರ್ಯ ಹೇಳ್ತೇನೆ ನಿಮಗ, 6ನೆಯ ಬಾಗಿಲು ತೆಗೆಯುವುದ್ರೊಳಗ ವಿಷ್ಣು ಬಂದು ಕೈ ಮುಗಿದು ನಿಂತಿದ್ನಂತ ದಾನಮ್ಮ ಸೋಮಲಿಂಗರಿಗೆ, ಯವ್ವಾ ಬಾ ಯವ್ವ, ನೋಡ್ರಿ ನೀವು, ಈ ಜಗತ್ತಿನ ಇತಿಹಾಸದೊಳಗ ಶರಣರಿಗೆ ದೇವರೇ ಬೆನ್ನು ಹತ್ತಿ ಬರ್ತಾನ, ದೇವರೇ ಬೆನ್ನು ಹತ್ತಿ ಬರ್ತಾನೆ. ಎಂಥ ಮಜಾ ಇದು. ವಿಷ್ಣುವಿನೇ ಆರನೇ ಬಾಕಲ ತೆಗೆಯುವುದ್ರೊಳಗೆ, ಏಳನೇ ಬಾಕಲ ತೆಗೆಯುವುದ್ರೊಳಗೆ ವಿಷ್ಣು ಕೈ ಮುಗಿದು ನಿಂತು ದರ್ಶನ ಕೊಡ್ತಾನ ದಾನಮ್ಮ ಸೋಮಲಿಂಗರಿಗೆ. ಆನಂದದಿಂದ ದರ್ಶನ ಮಾಡಿದರು. ದರ್ಶನ ಮಾಡಿದಂಥ ಸಂದರ್ಭದೊಳಗೆ ವಿಷ್ಣು ಹೇಳ್ತಾನ, ಭೂಮಂಡಲ ಇರುವ ತನಕ ನೀನು ಭೇಟಿಯಾದಂಥ ಈ ಸಮಯ ನನ್ನ ದೇವಸ್ಥಾನದೊಳಗೆ ಕುರುಹಿರಂಗ ಆಗಲಿ ಅಂತಂದ್ರೆ ತಾಯಿ ಹೇಳ್ತಾಳ, ಹುಚ್ಚ ರಾಜ ಏನು ಶಾಸನ ಮಾಡ್ಯಾನಲ್ಲ ಆ ಶಾಸನ ಅಳಕಬೇಕು, ನಿನ್ನ ತಲೆಯೊಳಗೆ ಶಿವಲಿಂಗ ಮೂಡಬೇಕು ಅಂದ್ರೆ ಇವತ್ತಿಗೂ ಕೂಡ ವಿಷ್ಣು ಕಂಚಿಯೊಳಗೆ ಆ ವಿಷ್ಣುವಿನ ತಲೆಯೊಳಗೆ ಇಷ್ಟಲಿಂಗದ ಆಕಾರದ ಗುಮಟಿ ಐತಂತ ಪುರಾಣದೊಳಗೆ ಬರೀತಾರೆ ಇದನ್ನು. ಮರುದಿವಸ ಮುಂಜಾನೆ ಪೂಜಾಕ್ ಬಂತು. ಪೂಜಾಕ್ ಬಂದರು, ಪೂಜೆ ಮಾಡಿದ್ರು. ಪೂಜೆ ಮಾಡವ್ ನೋಡ್ದ, ಆನಂದದಿಂದ ಪೂಜೆ ಮಾಡೋ ಕಾಲಕ್ಕೆ ತಲೆಯಾಗ ಒಂದು ಇಷ್ಟಲಿಂಗದ ಗತೆ ಗುಮಟಿಗತೆ ಇತ್ತು ವಿಷ್ಣುವಿನ ತಲೆಯಾಗ. ಮಹಾರಾಜ ಅತ್ಯಂತ ಪ್ರೀತಿಯಿಂದ ಕಟ್ಟಿಸಿದಂಥ ದೇವರಮ್ಮ. ಹೋಗಿ ಮಹಾರಾಜನ ಮುಂದೆ ಹೇಳ್ದ, ರಾಜ, ಇಷ್ಟು ದಿವಸ ಇಲ್ಲಾರ್ದಂಥದ್ದು ವಿಷ್ಣುವಿನ ತಲೆಯೊಳಗೆ ಒಂದು ಹಿಂಗ ಆಕಾರದೊಳಗೆ ಏನೋ ಒಂದು ಗುಂಡಕ ಚೌಕಾಕಾರದೊಳಗೆ ಒಂದು ಗುಮಟಿ ಆಗ್ಯದ ಅಂತ ಹೇಳ್ದ. ಮಹಾರಾಜ ಬಂದು ನೋಡ್ತಾನ, ನಿಮಗೆ ಆಶ್ಚರ್ಯ ಹೇಳ್ತೀನಿ, ವಿಷ್ಣುವಿನ ತಲೆಯ ಮ್ಯಾಲೆ ಗುಮಟಿಗತೆ ಲಿಂಗದ ಗತೆ ಲಿಂಗದ ಸ್ವರೂಪದೊಳಗೆ ಗುಮಟಿ ಎದ್ದಿದ್ದು ನೋಡಿ ರಾಜನೇ ದಿಗ್ಭ್ರಾಂತನಾದ. ರಾಜ ಅಂತಾನ, 7 ಬಾಗಿಲುಗಳು ಭದ್ರವಾಗಿ ಕೀಲಿ ಹಾಕಿರಿ, ಹಾಕಿವ್ರಿ. ಯಾರ ಕೀಲಿ ಹೊಡೆದಾರೇನು? ಹೊಡೆದಿಲ್ಲ. ಹಂಗಾದ್ರೆ ಏನಾಯ್ತು? ಏನಾಯ್ತು? ದೇವಸ್ಥಾನದ ಮುಂದಿರ್ತಕ್ಕಂಥ ಭಿಕ್ಷುಕರೇನಿದ್ರು ಅವರನ್ನು ಕರೆದು ವಿಚಾರಣೆ ಮಾಡ್ತಾನ ಮಹಾರಾಜ, ಯಾರ ಬಂದಿದ್ರೇನು? ಅವಾಗ ಒಬ್ಬ ಹೇಳ್ದ, 7 ಗಂಟೆ ಹೊತ್ತಾಗಿತ್ರಿ, ಅವ್ರು ಯಾರೋ ಏನೋ ಗೊತ್ತಿಲ್ಲ, ಇಬ್ಬರು ಸತಿಪತಿಗಳು ಬಂದಿದ್ರು. ಅವರು ಬಂದು ವಿಷ್ಣುವಿನನ್ನು ದರ್ಶನ ಮಾಡಿಕೊಂಡು ಒಮ್ಮಿಂದೊಮ್ಮೆಲೆ ಮಾಯಾಗಿ ಹೊಳ್ಳಿ ಬರೋ ಮುಂದಾಗ ನಕ್ಕೊಂತ ಹೋದ್ರು ಅಂತ ಹೇಳ್ದ. ಅವಂಗ ರಾಜನಿಗೆ ಏನು ಹೇಳಿದ್ರು ಅವರು, ಯಾರೋ ಮಾಟ ಮಾಡವರು ಚೀಟಿ ಕಟ್ಟವ್ರು ಬಂದಿರ್ಬೇಕ್ರಿ ಅಂತ ಹೇಳಿದ್ರು ಕೈಯಾನವರು. ಮಹಾರಾಜ ಹೇಳ್ದ, ಯಾವಾಗ ಅವರು ಅರಮನೆಯೊಳಗೆ ಬಂದು ಆ ಪ್ರವೇಶ ದ್ವಾರವನ್ನು ನುಗ್ಗಿ ದೇವರ ಮೂರ್ತಿಯನ್ನು ಭಗ್ನ ಮಾಡ್ಯಾರ, ದೇವರ ಮೂರ್ತಿಗೆ ಅಸಹ್ಯ ಮಾಡ್ಯಾರ ಅಂತಂದ್ರೆ ಅವರನ್ನು ಬಿಡೋದು ಬೇಡ, ಮೊದಲಿಗೆ ಅವರನ್ನು ಈ ಭಿಕ್ಷುಕರನ್ನು ಕೊಟ್ಟು ಹಿಡ್ಕೊಂಡ್ ಬರಕ್ಕೆ ಕಳಿಸೋಣ ಅಂತೇಳಿ ಭಿಕ್ಷುಕರಿಗೆ ಆದೇಶ ಮಾಡ್ದ ಮಹಾರಾಜ. ಅವರಿಬ್ಬರು ಎಲ್ಲರ ಕಂಡ್ರಂದ್ರೆ ಅವ್ರನ್ನ ಹಿಡ್ಕೊಂಬರ್ರಿ ಅಂತ ಆದೇಶ ಮಾಡ್ದ. ಅವು ಎಲ್ಲ ಭಿಕ್ಷುಕರು, ಮಹಾರಾಜ ಅಂದ್ರೆ ದೇವರೇ ಅವ, ಅವ ಏನು ಆ ತೀರ್ಮಾನ ಮಾಡ್ತಾನ ಅದು ನಡಿಬೇಕು ಆಯ್ತಂಥೇಳಿ ಎಲ್ಲ ಭಿಕ್ಷುಕರು ಆ ದೇವಸ್ಥಾನದ ಮುಂದೆ ಕುಂತು ಭಿಕ್ಷಾ ಬೇಡುವಂಥವ್ರೆಲ್ಲ ಹೋಗ್ತಾರ. ಹೋಗೋದ್ರಾಗ ಊರು ಹೊರಗೊಂದು ದೇವಸ್ಥಾನದ ಮುಂದೆ ಕುಂತಿರ್ತಾರ. ಯಾವಾಗ ಭಿಕ್ಷುಕರು ಹೋಗ್ತಾರೋ, ಭಿಕ್ಷುಕರು ದಾನಮ್ಮ ತಾಯಿ ಸೋಮಲಿಂಗರನ್ನು ನೋಡ್ತಾರೋ, ಮಹಾರಾಜ ನಿಮ್ಮನ್ನು ಬಾ ಅಂತ ಹೇಳ್ಯಾನ ಬಾ ಅಂತ ಅನ್ನೋದ್ರಾಗನೆ ಆಶ್ಚರ್ಯ ಹೇಳ್ತೀನಿ, ಭಿಕ್ಷಾ ಎಂಥವ್ರು ಬಿಡ್ತಾರ್ರಿ?
ಹರ ಇಲ್ಲ, ಶಿವ ಇಲ್ಲ. ಭಿಕ್ಷೆ ಎಂಥವ್ರು ಬಿಡ್ತಾರ್ರಿ? ದೇಹದೊಳಗೆ ಏನಾರ ತೊಂದರೆ ಆದಂಥವ್ರು, ದುಡ್ಯಾಕ ಬರ್ಲಾರ್ದಂಥವ್ರು. ಮತ್ತು ಅದಕ್ಕಿಂತ ವಿಚಿತ್ರ ಅಂದ್ರೆ ನಾವೆಲ್ಲ ಭಿಕ್ಷುಕರೇ, ನಾವೆಲ್ಲ ಭಿಕ್ಷುಕರೇ ಅಲ್ರಿ. ಈಗ ಶಿವಯೋಗಿಗಳ ಮುಂದೆ ನೀವು ದರ್ಶನ ಮಾಡ್ಕೊಂಡು ಹಾಗೆ ಹೋಗ್ತೀರ, ಹಿಂಗೆ ನಮಸ್ಕಾರ ಮಾಡಿ ಹಿಂಗೆ ಬರ್ತೀರ, ಏನು ಬೇಡ್ಕೊಳಂಗಿಲ್ಲ ನೀವು. ಶ್ರೀಮಂತ ಇದ್ರೂ ದೇವ್ರ ಮುಂದೆ ಬೇಡೋದೆ, ಮಧ್ಯಮ ವರ್ಗದವರಿದ್ದರೂ ದೇವ್ರ ಮುಂದೆ ಬೇಡೋದೆ, ಆವತ್ತ ದುಡ್ದು ಆವತ್ತ ಊಟ ಮಾಡುವಂಥವ್ರು ದೇವ್ರ ಮುಂದೆ ಬೇಡೋದೆ. ನಾವೆಲ್ಲ ದೇವ್ರ ಮುಂದೆ ಭಿಕ್ಷುಕರೇ. ಆದ್ರೆ ನಿಯಮ ಏನು? ಭಿಕ್ಷಾ ಬೇಡುವಂಥವ್ರು, ಭಿಕ್ಷೆಯನ್ನು ಬೇಡುವಂಥವ್ರು ದೇಹದ ಅಂಗ ಊನಾದಂಥವ್ರು ಭಿಕ್ಷಾ ಬೇಡುತ್ತಿದ್ರು ಅನ್ನೋದೊಂದು ನಿಯಮ. ಆ ಅರಮನೆಯ ಮುಂದೆ ಇರುವಂಥ, ದೇವಸ್ಥಾನದ ಮುಂದಿರುವಂಥ ಭಿಕ್ಷುಕರು ಹೋಗಿ ದಾನಮ್ಮ ಸೋಮಲಿಂಗರನ್ನು ಕರೆಯುವುದ್ರೊಳಗ ಆ ಶರಣರ ಕೃಪಾದೃಷ್ಟಿ ಬಿದ್ದು ಹೋಗಿರುವಂಥ ದಾರಿದ್ರ್ಯ ಹೋಗಿ ದೇಹಗಳು ಶುದ್ಧ ಆಗತ್ತಾವ. ಹರಿದು ಬಟ್ಟಿ ಉಟ್ಕೊಂಡು ಹೋದವರೆಲ್ಲ ರೇಷ್ಮೆಯ ಮಡಿ ಅಂತ ಬಟ್ಟಿ ಉಟ್ಕೊಂತಾರ. ಮಳ್ಳಿ ತಮ್ಮ ಆಕಾರವನ್ನು ತಮಗೇ ನೋಡ್ಕೊಂಡ್ರೆ ಆಶ್ಚರ್ಯ ಆಯ್ತು ಅವ್ರಿಗೆ. ಹೋದಂಥ ಭಿಕ್ಷುಕರಿಗೆ ಆಶ್ಚರ್ಯ ಆಯಿತು. ನಿಮಗೆ ಹೇಳ್ತೀನಿ, ಮನಸ್ಸು ತುಂಬಿ ಮನಸ್ಸು ತುಂಬಿ ದಾನಮ್ಮಗೆ ಹೇಳ್ತಾರವರು, ಇಷ್ಟೆಲ್ಲ ಮಾಡಿದಿ ತಾಯಿ, ನಮ್ಮ ದೇಹದ ದಾರಿದ್ರ್ಯ ದೂರ ಮಾಡಿದಿ, ಆರ್ಥಿಕದ ದಾರಿದ್ರ್ಯ ದೂರ ಮಾಡಿ ನಮ್ಮನ್ನು ಸಂಪನ್ನರ ಮಾಡು ಅಂತಂದಾಗ ಆ ದೇವಸ್ಥಾನದ ಮುಂದಿರುವಂಥ ಕಲ್ಲು ಹರಳುಗಳನ್ನು ಉಡಿಯದಾಗ ಹಾಕಿದ್ರೆ ಕೈಯಾಗ ಬರುತ್ತನ ಕಲ್ಲ, ಇವರು ಉಡಿಯದಾಗ ಬಿದ್ದುಗಳೇನೆ ಮುತ್ತು ರತ್ನ ಹವಳಗಳಾಗಿ ಪರಿಣಮಿಸ್ತಾವ. ಹೋಗಿ ಮಹಾರಾಜನ ಮುಂದೆ ಹೇಳ್ತಾರ, ಮಹಾರಾಜ ಬಂದವರು ಯಾವ ಮೋಡಿಗಾರರು ಚಾಡಿಗಾರರು ಅಲ್ಲ, ದೊಡ್ಡ ಮಹಾತ್ಮರು ಬಂದಾರ ಅಂತನ್ನುವಂಥ ಸುದ್ದಿ ಗೊತ್ತಾದಗಳೇ ದಂಪತಿಗಳ ಸಮೇತ ಕರ್ಕೊಂಡು ಬರ್ತಾನ. ಮಹಾರಾಜ ಮಹಾರಾಣಿಯನ್ನು ಕರ್ಕೊಂಡು ಅರಮನೆಯ ರಾಜ ವೈಭೋಗವನ್ನು ತಗೊಂಡು ತಪ್ಪಾಯಿತು ತಾಯಿ ಅಂತ ತಗೊಂಡು ಕರ್ಕೊಂಡು ಹೋಗಿ ಅರಮನೆಯೊಳಗೆ ಪಾದ ಪೂಜಾ ಮಾಡಿ ದಾನಮ್ಮ ತಾಯಿ ಅವನಿಗೆ ಹೇಳ್ತಾಳ, ಮಹಾರಾಜ ದೇವರನ್ನು ಒಂದು ಜಾತಿಗೆ ಸೀಮಿತ ಮಾಡಬೇಡ, ದೇವರು ಇಡೀ ಭೂಮಂಡಲಕ್ಕನೇ ಭಗವಂತ, ಈ ಭೂಮಂಡಲವನ್ನು ಈ ಸೃಷ್ಟಿಯನ್ನು ಲಯ ಮಾಡಿದಂಥ ಭಗವಂತಪ್ಪ, ಕೇವಲ ಒಂದು ಜಾತಿಗೆ ದೇವರನ್ನು ಸೃಷ್ಟಿ ಮಾಡಬೇಡ. ವಿಷ್ಣುನೂ ಅವನೇ, ಹರಿನೂ ಅವನೇ. ನಿನ್ನ ಜನ್ಮ ಪಾವನ ಆಗಬೇಕಾಗಿತ್ತಂದ್ರೆ ವಿಷ್ಣುವಿನ ಗುಡಿಯ ಮಗ್ಗಲ ಶಿವನ ಗುಡಿಯನ್ನು ಕಟ್ಟಿಸುವಂತ ತಿಳ್ಕೊಂಡು ಹೇಳ್ತಾಳ. ಆ ಮಾತಿಗೆ ಆವತ್ತೇ ದೇವಸ್ಥಾನ ನಿರ್ಮಾಣ ಮಾಡ್ತಾನ. ನಿರ್ಮಾಣ ಮಾಡಿ ವಿಷ್ಣು ಕಂಚಿ ಶಿವಕಂಚಿ ಅನ್ನುವಂಥ ಪಟ್ಟಣ ಇವತ್ತಿಗೂ ಕೂಡ ಇತಿಹಾಸದೊಳಗೆ ಅದಾವೆ ಅನ್ನುವಂಥ ತಮಿಳುನಾಡಿನೊಳಗೆ. ಅಲ್ಲಿ ಬಹಳ ದೊಡ್ಡ ಮಹಾರಾಜ, ವೈಷ್ಣವ ಸಮುದಾಯಕ್ಕೆ ಸೇರಿದಂಥ ಮಹಾರಾಜ, ಆತ ತಾನು ಪೂಜಿಸ್ಲಿಕ್ಕೆ, ತಾನು ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಆವತ್ತಿನ ಕಾಲದೊಳಗೆ ಬಂಗಾರದ ತಗಡಿನಿಂದ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಾನ, ವಿಷ್ಣುವಿನ ದೇವಸ್ಥಾನ ಮಾಡಿರ್ತಾನ. ವೈಕುಂಠದೊಳಗೆ ವಿಷ್ಣುವಿನ ಪರಿಕಲ್ಪನೆ ಹೆಂಗೈತೋ ಅದೇ ರೀತಿ 7 ಬಾಗಿಲುಗಳನ್ನು ದಾಟಿ ವಿಷ್ಣುವಿನನ್ನು ದರ್ಶನ ಮಾಡಬೇಕು. ಆ ರೀತಿಯೊಳಗೆ ದೇವಸ್ಥಾನ ನಿರ್ಮಾಣ ಮಾಡಿ ಮದುವೆ ಆದ ಬಳಿಕ 2-3 ಮಕ್ಕಳಾಯಿತು, ಸಂಸಾರ ಬಲಿತು, ಸಂಸಾರ ದ್ವಾಡದಾಯ್ತು ಅಂತಂದ್ರೆ ಆತನಿಗೆ ಸಂಸಾರದ ಸಾಧಕ ಬಾಧಕಗಳನ್ನು ತೀರ್ಸಕ್ಕಾಗಲಿಲ್ಲ ಅಂದ್ರೆ ತಂದೆ ತಾಯಿ ಕೂಡ ಜಗಳ ತೆಗಿತಾನ ಹುಡುಗ.
ಆಸ್ತ್ಯಾಗ ಪಾಲ ಕೊಡು ಅಂತಾನಿಲ್ಲ, ಆಸ್ತ್ಯಾಗ ಪಾಲ ಕೊಡು ಅಂತಾನ. ಯವ್ವ ಸಂಸಾರ ವಜ್ಜಾಗ್ಯದ, ಹೊನ್ನು ಕೊಡು ಅಂತ ಕೇಳ್ತಾನ. ಹಣ್ಣು ಕೇಳಿದಂಥ ಹುಡುಗ, ಹೆಣ್ಣು ಕೇಳಿದಂಥ ಹುಡುಗ, ಹೊನ್ನು ಕೇಳಿದಂಥ ಹುಡುಗ ಮುಂದೆ ಯಾವ್ದಾರ ಜಡ್ಡು ಬಂತು ಅಂದ್ರೆ ದೇವರಿಗೆ ಮಣ್ಣು ಕೊಡುವಂತಾನಂದ್ರೆ ಏನು ಸುಖ ಐತಿ ಈ ಸಂಸಾರದಾಗ? ಏನು ಸುಖ ಐತಿ? ಹಣ್ಣು ಕೇಳಿದ ಮನಸ್ಸು ಅದೇ, ಹೆಣ್ಣು ಕೇಳಿದ ಮನಸ್ಸು ಅದೇ, ಹೊನ್ನು ಕೇಳಿದಂಥ ಮನಸ್ಸು ಕೊನೆಗಾಲಕ್ಕೆ ಮಣ್ಣು ಕೊಡುವಂಥದ ಅಂತಂದ್ರೆ ಏನು ಸುಖ ಈ ಜೀವನದೊಳಗ? ಏನು ಸುಖ? ರಂಗರಾಯ ನನ್ನ ಪ್ರಾಣ ಹೋಗಲಿ ಅಂತ ತಿಳ್ಕೊಂಡು ಕಣ್ಣೀರು ಹಾಕುವಂಥ ಕಾಲಕ್ಕೆ ಆ ಕೊಯಮತ್ತೂರಿನಿಂದ 14 ಕಿಲೋಮೀಟರ್ ದೂರ ಇರುವಂಥ ಅಡವಿಯ ಪ್ರದೇಶದೊಳಗೆ ಆತನನ್ನು ತಂದು ಇಟ್ಟಾರ. ದಾನಮ್ಮ ಸೋಮಲಿಂಗರು, ಅವರ ಜೊತೆಗೆ ಅಡಿಗಲ್ಲಪ್ಪ ಅನ್ನುವಂಥ ಒಬ್ಬ ಶಿಷ್ಯ. ನೋಡ್ರಿ, ಸಂಸಾರದ ವ್ಯಾಮೋಹವನ್ನು ತೊರೆದು ಶರಣರಿಂದ ಬೆನ್ನು ಹತ್ತತಾನಾತ. ಸಂಸಾರದ ವ್ಯಾಮೋಹವನ್ನು ತೊರಿತಾನ. 3 ಜನ ಮಕ್ಕಳವನಿಗೆ, ಹೆಂಡತಿನ ಬಿಡ್ತಾನ, ಮಕ್ಕಳನ್ನು ಬಿಡ್ತಾನ. ನನ್ನ ಜೀವ ಇತ್ತು ಅಂತಂದ್ರೆ ನಿನಗೋಸ್ಕರನೇ ಹೋಗಲಿ ಅಂತ ತಿಳ್ಕೊಂಡು ದಾನಮ್ಮನಿಂದ ಸೋಮಲಿಂಗರಿಂದ ಬೆನ್ನು ಹತ್ತಿ ಬರ್ತಿರ್ತಾನ. ಅವರೆಲ್ಲ ಸಾಮಾನುಗಳನ್ನು ಹೊತ್ತುಕೊಂಡು ಆತ ಮುಂದೆ ಮುಂದೆ, ಅವರಿಬ್ಬರು ದಂಪತಿಗಳು ಹಿಂದಿಂದ ದೇಶ ಪರ್ಯಟನೆ ಮಾಡ್ತಾರೆ. ಕೊಯಮತ್ತೂರು ಇನ್ನು 14 ಕಿಲೋಮೀಟರ್ ದೂರ ಇತ್ತು. ಇನ್ನೇನು ಆ ಊರು ಆ ಗುಡಿಯ ಸಮೀಪಕ್ಕೆ ಬರಬೇಕು ಅನ್ನುವುದಕ್ಕ ರಂಗರಾಯ ನರಳುತ್ತಿದ್ದ, ಅಳುತ್ತಿದ್ದ, ಚೀರುತ್ತಿದ್ದ. ಕೇಳುವಂಥವ್ರಿದ್ದಿದ್ದಿಲ್ಲ, ಕೇಳುವಂಥವ್ರಿದ್ದಿದ್ದಿಲ್ಲ. ಆತನ ಅಳು, ಆತನ ಚೀರು, ಆತನ ಸಂಕಟ ದಾನಮ್ಮ ತಾಯಿ ಸೋಮಲಿಂಗರ ಕಿವಿಗೆ ಬೀಳ್ತದ, ಕಿವಿಗೆ ಬೀಳ್ತದ. ಯಪ್ಪ ಅಡಿಗಲ್ಲಪ್ಪ, ಒಂದೀಟು ನಿನ್ನ ತಲೆ ಮ್ಯಾಗಿನ ಸಾಮಾನು ಇಳಿಸು ಅಂದರು. ಯವ್ವ ಆಯ್ತಂತ ತಿಳ್ಕೊಂಡು ಸಾಮಾನು ಇಳಿಸಿದ. ಹೋಗಿ ನೋಡ್ತಾರ, ರಂಗರಾಯನ ಪರಿಸ್ಥಿತಿ ನಾಯಿಯ ಪಾಡು, ನಾಯಿಯ ಪಾಡು. ಗುಡಿಯೊಳಗ ಸಂಕಟಕ್ಕ ಆ ತ್ರಾಸಿಗೆ ಗುಡಿಯಾಗ ಹಾಕಿದಂಥ ಮನುಷ್ಯ ಹೊರಗೆ ಬಂದು ಮಣ್ಣಾಗ ನರಳಾಡತಾನ, ಮಣ್ಣಾಗ ಹೊಳ್ಳಾಡ್ತಾನ ಅಂದ್ರೆ ಎಷ್ಟು ಸಂಕಟ ಆಗಿರಬಾರ್ದು ಆತನಿಗೆ, ಎಷ್ಟು ಸಂಕಟ ಆಗಿರಬಾರ್ದು. ಈ ಶರೀರ ಚಲೋ ಗಂಜಿ ಎದ್ದಿ ಇಸ್ತ್ರಿ ಹೊಡೆದು ಬಿಳಿ ಅಂಗಿ ಹಾಕೊಂಡ್ರೆ ಭಾರಿ ಕಾಣ್ತಾನಂತಾರ ನಾವು. ಒಳಗೊಂದು ಸಂಕಟ ಬಂತಂದ್ರ ಯಾ ಅಂಗಿ, ಯಾ ಕುರ್ಚಿ, ಯಾ ನೆಲ, ಯಾವ ನೆಲ. ಮಣ್ಣಾಗ ಬಿದ್ದು ಹೊರಳಾಡುವಂಥ ಪ್ರಸಂಗದೊಳಗ ದಾನಮ್ಮ ಸೋಮಲಿಂಗರು ಬಂದು ಆತನ ತಲೆ ಕೈ ಆಡಿಸ್ತಾರ. ಯಪ್ಪ ಯಾಕೆ ಅಳ್ತಿದ್ಯೋ, ಏನಾಗ್ಯದ ನಿನಗ ಅಂತ ಕೇಳಿದರು. ಕಣ್ಣೀರು ತಗೊಂಡು ಬಂದು ಹೇಳ್ತಾನ, ಯವ್ವ ನೀ ಯಾರು ಅಂತ ನನಗೆ ಗೊತ್ತಿಲ್ಲ ಯವ್ವ, ಇನ್ನೂ 10 ಸಲ ನಿನ್ನ ಪಾದಕ್ಕೆ ನಾನು ತಲೆಬಾಗ್ತೀನಿ ತಾಯಿ, ನನಗೊಂದು ಪುಣ್ಯದ ಕೆಲಸ ಮಾಡು, ನನಗೆ ಮರಣವನ್ನು ತಗೊಂಡು ಬಾ, ಏನಾರ ಮಾಡು ನನಗ, ಏನಾರ ಮಾಡು ಅನ್ನುವಂಥ ಕಾಲಕ್ಕೆ ದಾನಮ್ಮ ತಾಯಿ ಹೇಳ್ತಾಳ, ನಿನ್ನ ಹೆಸರೇನು ಅಂತ ಕೇಳಿದ್ಲು. ಅವ ಹೇಳ್ತಾನ, ಯಾವ ಹೆಸರು ತಗೊಂಡು ಏನು ಮಾಡೋದು ತಾಯಿ, ಈ ಹೊಟ್ಟಿಗೆ ಅನ್ನ ಇಲ್ಲಾರದ ಒಂದು ತಿಂಗಳಾಯಿತು, ಒಂದು ತಿಂಗಳಾಯಿತು, ಹೆಸರು ತಗೊಂಡು ಏನು ಮಾಡೋದು ಯವ್ವ? ನನ್ನ ಹೆಸರು ರಂಗರಾಯ ಅಂತ, ಕೋಯಿಮತ್ತೂರಿನೊಳಗ ದೊಡ್ಡ ದೊಡ್ಡ ವಜ್ರದ ವ್ಯಾಪಾರಿ, ಅಂಥ ವ್ಯಾಪಾರಿಯನ್ನ ಮನ್ಯಾಗಿನ ಮಂದಿ ತಂದು ಹಿಂಗೆ ಒಗದಾರ, ವಿಧಿ ಈ ಜಡ್ಡು ತಗೊಂಡು ಬಂದು ಇಷ್ಟು ನರಕವನ್ನು ನನಗೆ ಕೊಡಾಕತ್ತೈತಿ ಅಂದ. ದಾನಮ್ಮ ಸೋಮಲಿಂಗರು ಹೇಳ್ತಾರ, ಯಪ್ಪ, ಶರೀರ ಕರ್ಮ ಯಾರನ್ನ ಬಿಟ್ಟಿಲ್ಲ, ಇದು ನಿನಗೆ ಶರೀರಕ್ಕೆ ಬಂದ ಕರ್ಮ, ನಿನ್ನ ಮನಸ್ಸಿಗೆ ಏನೂ ಆಗಿಲ್ಲಲ್ಲ. ನೋಡ್ರಿ ಎಂಥ ಮಾತು, ನಿನ್ನ ಶರೀರಕ್ಕೆ ಕರ್ಮ ಬಂದದಪ್ಪ, ಶರೀರ ಕರ್ಮವನ್ನು ಉಣ್ಣಬೇಕು, ಆದ್ರೆ ನಿನ್ನ ಮನಸ್ಸಿಗೆ ಏನಾರ ರೋಗ ಬಂದದೇನು? ಇಲ್ಲ. ಯಪ್ಪ ಅಂಜಬೇಡ, ಆ ಶಿವ ಯಾರನ್ನೂ ಕೈ ಬಿಡಂಗಿಲ್ಲ ಅಂತ ತಿಳ್ಕೊಂಡು ನೋಡ್ರಿ. ಆಶ್ಚರ್ಯ ಅಂತಂದ್ರ ತಮ್ಮ ಪೂಜಾ ವಸ್ತುವಿನೊಳಗಿರ್ತಕ್ಕಂಥ ಭಸ್ಮವನ್ನು ತೆಗೆದು ಮೈತುಂಬ ಹಚ್ಚುತ್ತಾರ. ಹಚ್ಚು ಮುಂದಾಗ ಆತನ ದೇಹದ ಕೀವನ್ನ ತಾಯಿ ಮಗರಿಗೆ ಹಂಗೆ ಒರೆಸ್ತಾಳೋ ಹಂಗ ದಾನಮ್ಮ ಸೆರಗಿನಿಂದ ರಂಗರಾಯನ ಕೀವು ಒರೆಸ್ತಾಳ. ಆತ ಆ ತಾಯಿಯ ವಾತ್ಸಲ್ಯವನ್ನು ನೋಡಿ ಅಂತಾನ, ಯವ್ವ, ಹಡದ ತಾಯಿನೂ ನನಗೆ ಹಿಂಗೆ ಮಾಡ್ತಿದ್ಲೋ ಇಲ್ಲೋ ಗೊತ್ತಿಲ್ಲ ಯವ್ವ, ಹಿಂಗೆ ಯಾಕೆ ಮಾಡಾಕತ್ತಿದಿ ತಾಯಿ ಅಂತ ಕೇಳ್ದ. ಅವ್ರು ಗೊತ್ತಾ ಇಲ್ಲ ಅವನಿಗೆ, ಅವ್ರು ಬಂದವರು ಮಹಾತ್ಮರು ಶರಣರು ಅಂತ ಅವನಿಗೇನು ಗೊತ್ತು ಪಾಪ. ಯವ್ವ, ಹಡದ ತಾಯಿ ನನಗಿದ್ಲು ಅಂದ್ರೆ ಹಿಂಗೆ ಮಾಡ್ತಿದ್ಲೋ ಇಲ್ಲೋ ಗೊತ್ತಿಲ್ಲ ಯವ್ವ, ಹಿಂಗೆ ಯಾಕೆ ಮಾಡಾಕತ್ತಿದಿ, ಏನೂ ಆಗೋದಿಲ್ಲಪ್ಪ ನಿನಗ, ಏನೂ ಆಗೋದಿಲ್ಲ ಅಂತ ತಿಳ್ಕೊಂಡು ಅವನ ಇಡೀ ದೇಹವನ್ನು ತನ್ನ ಶರೀರಿನಿಂದ ಕೀವವನ್ನು ಒರೆಸ್ತಾಳ. ವಿಚಿತ್ರವಾಗಿರ್ತಕ್ಕಂಥ ವಾಸನೆ. ಅಡಿಗಲ್ಲಪ್ಪಂತಾನ, ಯವ್ವ ಮುಟ್ಟಬೇಡವೇ ಯವ್ವ, ಅವ ಯಾಕ ಅವನು ಮುಗುದ ಬಂದದ, ಮುಟ್ಟಬೇಡವೇ, ಅವನು ಮುಟ್ಟಬೇಡವೇ ಅಂತಾನ. ಸೋಮಲಿಂಗರು ಬೆನ್ನನ್ನು ಒರೆಸಿದ್ರ ಆ ತಾಯಿ ಎದ್ದು ನಿಂದ್ರಿಸಿ ಮೋತಿಯನ್ನು ಹಿಡ್ಕೊಂಡು ಕಾಲಿನ ತನಕ ಮಕ್ಕಳಿಗೆ ಹೆಂಗೆ ತಾಯಿ ಒರೆಸ್ತಾಳೋ ಹಂಗೆ ದೇಹವನ್ನು ಸವರ್ತಾಳ. ದೇಹವನ್ನು ಸವರಿ ಪವಿತ್ರವಾಗಿರ್ತಕ್ಕಂಥ ಭಸ್ಮವನ್ನು ದೇಹದ ತುಂಬೆಲ್ಲ ಧಾರಣ ಮಾಡ್ತಾರ. ಮಾಡಿ ಅಡಿಗಲ್ಲಪ್ಪಗೆ ಹೇಳ್ತಾರ, ಮುಂದೆ ಹೋಗೋದು ಬೇಡ, 2 ದಿವಸ ಇಲ್ಲೇ ಇರುನು ಇವನ ಜೊತೆಗೆ ಅಂತಾರ. 2 ದಿವಸ ಇಲ್ಲೇ ಇರು ಇವನ ಜೊತೆಗೆ ಅಂತಂದಾಗ 2 ದಿವಸ ದೂರದ ಊರಿಂದ ಹೋಗಿ ನೀರು ತಗೊಂಡು ಬಂದು ಸ್ನಾನ ಶಿವಪೂಜೆ ಮಾಡುವುದರ ಜೊತೆಗೆ ಮಗುವಿನನ್ನು ಹೆಂಗೆ ಆರೈಕೆ ಮಾಡ್ತಾರ ಹಂಗೆ ರಂಗರಾಯನನ್ನು ಆರೈಕೆ ಮಾಡ್ತಾರ. ಆಶ್ಚರ್ಯ ಅಂದ್ರೆ ಸಾವು 5 ದಿವಸದಾಗ ಬರ್ತಿತ್ತೋ ಏನು ಮಾಡ್ತಿತ್ತೋ ಗೊತ್ತಿಲ್ಲ. ಮಹಾತ್ಮರ ದರ್ಶನ ಎಂಥದ್ದು ಅಂತಂದ್ರೆ 3 ದಿವಸದೊಳಗೆ ಹೋಗಿರ್ತಕ್ಕಂಥ ಬಟ್ಟು ಹೊಳ್ಳಿ ಚಿಗ್ಯಾಕೆ ಚಾಲೂ ಮಾಡ್ತಾವ್ರಿ. 3 ದಿವಸದೊಳಗೆ.
5 ದಿವಸಕ್ಕೆ ಮೊದಲಿದ್ದ ರಂಗರಾಯ ಹೋಗಿ ಮೊದಲು ಹೆಂಗಿದ್ದ ವಜ್ರದಂಥ ಶರೀರವನ್ನು ತಗೊಂಡು ಆ ತಾಯಿಯ ಆಶೀರ್ವಾದದಿಂದ ರಂಗರಾಯ ಶುದ್ಧ ಆಗ್ತಾನ. ಆಶ್ಚರ್ಯ ಹೇಳ್ತೀನಿ ನಿಮಗ, ಯಾವಾಗ ತನ್ನ ಪ್ರಾಣ ಹೋಗಿರ್ತಕ್ಕಂಥ ಪ್ರಾಣ ಪಟ್ಟಿರ್ತಕ್ಕಂಥ ವೇದನೆ, ಆ ವೇದನೆಯ ಮಧ್ಯದೊಳಗೆ ಅವ ಹೇಳ್ತಾನ, ಯವ್ವ ಅಗರ್ಭ ಶ್ರೀಮಂತನದೀನಿ, ಇಡೀ ನನ್ನ ಆಸ್ತಿಯನ್ನು ನಿನಗೆ ಹಚ್ತೀನಿ ಅಂತಂದ್ರೆ ದಾನಮ್ಮ ಹೇಳ್ತಾಳ, ತಗೊಂಡು ಏನು ಮಾಡಲಿ, ತಗೊಂಡು ಏನು ಮಾಡಲಿ. ನಾ ಎಲ್ಲೇ ಒಂದು ಊರಾಗ ಪುರಾಣಕ್ಕಿದ್ದೆ, ಹಳ್ಳ್ಯಾಗ. ಪುರಾಣ ಮಾಡೋ ಮುಂದಾಗ ಅಲ್ಲೊಂದು 100 ರೂಪಾಯಿ ಬಿದ್ದಿತ್ತು ತೆಳಗ. ಒಬ್ಬ ಮನುಷ್ಯ ಅದ್ರ ಮ್ಯಾಗ ಕಾಲಿಟ್ಕೊಂಡು ನಿಂತಿದ್ದ. ನಮ್ಮ ಪುರಾಣ ಮುಗೀತು, ಪೆಂಡಲ್ದವ್ರು ಮೈಕ್ ಲೈಟ ಮೈಕ್ ಬಂದ್ ಮಾಡಿ ಹೋದರು. ನಾವು ಹೋಗ್ಬೇಕನ್ನೋದಾಗ ನಮ್ಮ ನಾಗಣ್ಣ ನಾನು ಇಬ್ಬರು ಕೂಡಿ, ಯಾಕೋ ಮರೆ ಇಟ್ಟೋತನ ನಿಂತ ಜಾಗದಾಗ ನಿಂತಿಲ್ಲ ಯಾಕ ಅಂದೆ ನಾವು. ಇಲ್ರಿ ಜರ ಮಂದಿ ಹೋಲಿ ಅಂದ. ಎಲ್ಲರೂ ಹೋಗೇ ಬಿಟ್ಟಾರೋ ಮರೆ, ಲೈಟ್ ತೆಗ್ದಾರ, ನೀನು ಹೋಗು. ಇಲ್ರಿ ಕಾಲಾಗ ಒಂದು 100 ರೂಪಾಯಿ ಬಿದ್ದೈತಿ, ಇದೇ 100 ರೂಪಾಯಿದಾಗ ನನ್ನ ಹೆಂಡ್ತಿಗೆ ಬುಗುಡಿ ಕೊಡಿಸ್ತಾನಂತವ. ಸಿಕ್ಕ 100 ರೂಪಾಯಿದಾಗ ಹೆಂಡ್ತಿಗೆ ಬುಗುಡಿ ಕೊಡ್ಸವ್ರು ನಾವು. ಆಸ್ತಿ ಹಚ್ಚವ್ರು ಅದೀವ್ರಿ ನಾವು ಮಠಕ್ಕೆ. ನಿಮ್ಗೆ ಹೇಳ್ತೀನಿ ನಾನು, ನಿಮಗೆ ಏನಾರ ಕರ್ಮ, ನಮ್ಗೆ ಏನಾರ ರೋಗ, ಏನಾರ ತ್ರಾಸು ಬಂದಾಗ ಮಠಕ್ಕೆ ಏನಾರ ಕೊಡಂದ್ರೆ ಚಲೋದು ಕೊಡ್ತೀರಾ ನೀವು? ಹಾಂ, ಈಗ ಯಾರು ನಿಮ್ಮ ಮನ್ಯಾಗ ಒಂದು ಕೂಸು ಹುಡ್ತು ಆಕಳ ಕೊಡಂದ್ರೆ ಆಕಳ ಎಂಥದ್ದು ಕೊಡ್ತೀರಿ ನೀವು? ಚಲೋ ಹೋಗಿ ಮೂಡಲಿಗೆ ಹೋಗಿ ಚಲೋ ಜರ್ಸಿ ಆಕಳ ತಂದು ಗೀರ್ ಆಕಳ ತಂದು ಕೊಡಂಗದಿರಿ ಯಾರ? ಸಂತ್ಯಾಗ ಹುಡುಕ್ಯಾಡ್ತಾರೆ, ಈಗ ಸಾಯ್ತದು ಆಗ ಸಾಯ್ತದು ಅಂತ ಆಕಳ ತಂದು ಯಪ್ಪ ಅಂತ ಅವ ಏನು ಮಾಡೋಕೆ ಸ್ವಾಮಿ ಅದನ್ನ ಮೇಯ್ಸಕ್ಕೆ ಹೋಗ್ಬೇಕ ಅಂತ ತೊಗೊಂಡು. ನಿಮ್ಗೆ ಹೇಳ್ತೀನಿ ನಾನು, ಚಲೋ ಇದ್ದಾಗ ದೇವ್ರ ನೆನಪಾಗಂಗಿಲ್ಲ ಮನುಷ್ಯಾಗ. ಅದಕ್ಕೆ ಹೇಳ್ತಾರ ಸಂಕಟ ಬಂದಾಗ ಎಷ್ಟು ಶಾಣ್ಯರದಿರಿ ನೋಡ್ರಿ ನೀವು. ಸಂಕಟ ಬಂದಾಗ ವೆಂಕಟರಮಣ ಅಂತದ ಮನುಷ್ಯ, ಚಲೋ ಇದ್ದಾಗ ದೇವ್ರ ನೆನಪಾಗಂಗಿಲ್ಲ. ನಿಮಗೊಂದು ನನಗೆ ಆಗಿದ್ದ ಘಟನಾ ಹೇಳ್ತೀನಿ ಕೇಳ್ರಿ ನೀವು. ಸ್ವಾಮಿ ಜೀವನ ಏನಂತಾರೆ ನಮ್ಮ ಕಡೆ ಮಂದಿ, ಭಾರಿ ಆರಾಮ್ ಯವ್ವ ಸ್ವಾಮಿ ಆಗೋದು ಭಾರಿ ಆರಾಮ್. ನಮ್ಮೂರಾಗತ್ತಾವ ನನಗೆ, ಯವ್ವ ನಮ್ಮ ಮೂರು ಪುರಾಣ ಮುತ್ಯ ಭಾರಿ ಆರಾಮ್ ಏತಾವ.